ಕನ್ನಡ ರಂಗಭೂಮಿ ಹಾಗೂ ಕನ್ನಡ ಸಾಹಿತ್ಯ ಈ ಎರಡೂ ಕ್ಷೇತ್ರಗಳಿಗೆ ವಿಶಿಷ್ಟ ಕೊಡುಗೆ ನೀಡಿದ ಬಿ ಪುಟ್ಟಸ್ವಾಮಯ್ಯ ಅವರದು ಬಹುಮುಖ ವ್ಯಕ್ತಿತ್ವ. ಪತ್ರಿಕೋದ್ಯಮಿ, ನಾಟಕಕಾರ, ಕಾದಂಬರಿಕಾರ, ಕಥೆಗಾರ, ಕವಿ ಹೀಗೆ ಹತ್ತು ಹಲವು ಕ್ಷೇತ್ರಗಳಿಗೆ ಅನುಪಮ ಕೊಡುಗೆ ನೀಡಿದ ಪುಟ್ಟಸ್ವಾಮಯ್ಯ ಹುಟ್ಟಿ ಬೆಳೆದದ್ದು ಬೆಂಗಳೂರಿನಲ್ಲಿ ಹದಿನೆಂಟುನೂರ ತೊಂಬತ್ತೇಳರಲ್ಲಿ. ತಂದೆ ಬಸಪ್ಪ ರೇಷ್ಮೆ ವ್ಯಾಪಾರಿ, ತಾಯಿ ಬಸಮ್ಮ. ಬಾಲ್ಯದ ವಿದ್ಯಾಭ್ಯಾಸ ನಡೆದದ್ದು ಬೆಂಗಳೂರಿನ ಸುಲ್ತಾನ್ಪೇಟೆ ಹಿಂದೂ ವಿವಿ ಶಾಲೆಯಲ್ಲಿ. ಹೆಚ್ಚಿನ ಅಧ್ಯಯನಕ್ಕಾಗಿ ಪುಟ್ಟಸ್ವಾಮಯ್ಯ ಸೇಂಟ್ ಜೋಸೆಫ್ ಕಾಲೇಜು ಸೇರಿದರು. ಆದರೆ ಆ ಸಮಯದಲ್ಲೇ ತಂದೆಯನ್ನು ಕಳೆದುಕೊಂಡಿದ್ದರಿಂದ ಸಂಸಾರದ ಜವಾಬ್ದಾರಿ ಹೊರುವ ಸಲುವಾಗಿ ವಿದ್ಯಾಭ್ಯಾಸ ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಆದರೆ ಬಾಲ್ಯದಿಂದಲೂ ಓದಿನ ಹವ್ಯಾಸ ಮೈಗೂಡಿಸಿಕೊಂಡಿದ್ದು ಪುಟ್ಟಸ್ವಾಮಯ್ಯ ಸ್ವಂತ ಪರಿಶ್ರಮದಿಂದ ಕನ್ನಡ, ಇಂಗ್ಲಿಷ್, ಸಂಸ್ಕೃತ, ಹಿಂದಿ, ಬಂಗಾಳಿ, ಮರಾಠಿ ಭಾಷೆಗಳನ್ನು ಕಲಿತು ಆಯಾಯ ಭಾಷೆಗಳ ಉತ್ತಮ ಕೃತಿಗಳ ಸಾರವನ್ನು ಗ್ರಹಿಸಿದರು. ಇದರ ಫಲವಾಗಿ ಅವರ ಬದುಕು ಬರಹ ವಿಶಾಲವಾಯಿತು. ಮನೆಯ ಹಿಂಭಾಗದಲ್ಲಿ ತುಳಸಿ ತೋಟದಲ್ಲಿ ಪ್ರದರ್ಶನಗೊಳ್ಳುತ್ತಿದ್ದ ಪಾರಸಿ ನಾಟಕ ಹಾಗೂ ವರದಾಚಾರ್ಯ ಕಂಪನಿ ನಾಟಕಗಳನ್ನು ಬಾಲ್ಯದಿಂದಲೂ ವೀಕ್ಷಿಸುತ್ತಿದ್ದ ಅವರಿಗೆ ನಾಟಕಗಳೆಂದರೆ ವಿಶೇಷ ಆಕರ್ಷಣೆ. ಆದರೆ ಪುಟ್ಟಸ್ವಾಮಯ್ಯ ತಮ್ಮ ಜೀವನವನ್ನು ಆರಂಭಿಸಿದ್ದು ಪತ್ರಿಕೋದ್ಯಮ ಆಗಿ. ಇಪ್ಪತ್ತನೆಯ ವಯಸ್ಸಿನಲ್ಲೇ ಪತ್ರಿಕೋದ್ಯಮವನ್ನು ಪ್ರವೇಶಿಸಿದ ಅವರು ನ್ಯೂ ಮೈಸೂರು, ಮೈಸೂರು ಸ್ಟಾರ್ ಪತ್ರಿಕೆಗಳಿಗೆ ಸುದ್ದಿಗಾರರಾಗಿ ಕಾರ್ಯ ಆರಂಭಿಸಿದರು. ಮುಂದೆ ಒಕ್ಕಲಿಗ ಪತ್ರಿಕೆ, ಪ್ರಜಾಮತ, ಜನವಾಣಿ, ಮಾತೃಭೂಮಿ ಪತ್ರಿಕೆಗಳ ಸಂಪಾದಕರಾಗಿ ದುಡಿದರಲ್ಲದೆ ಪ್ರಜಾವಾಣಿಯ ಸಂಪಾದಕರಾಗಿಯೂ ಕಾರ್ಯನಿರ್ವಹಿಸಿದರು. ಅನಂತರ ಪತ್ರಿ ಪ್ರತಿಭಾ ಎಂಬ ಮಾಸಪತ್ರಿಕೆಯನ್ನು ಸ್ವಂತವಾಗಿ ಆರಂಭಿಸಿದರು. ಪತ್ರಿಕೋದ್ಯಮದಲ್ಲಿ ಕೈ ಸುಟ್ಟುಕೊಂಡ ಮೇಲೂ ಹಲವಾರು ಕನ್ನಡ ಪತ್ರಿಕೆಗಳಿಗೆ ಕೈಲಾದ ಸಹಾಯ ಮಾಡಿದ ಹಿರಿಮೆ ಅವರದು. ಶ್ರೀಮತಿ ಕಲ್ಯಾಣಮ್ಮನವರ ಸರಸ್ವತಿ ಅಂತಹ ಪತ್ರಿಕೆಗಳಿಗೆ ಅಂತಹ ಪತ್ರಿಕೆಗಳಲ್ಲಿ ಒಂದು. ಅನೇಕ ಪ್ರತಿಭಾವಂತ ಪತ್ರಿಕೋದ್ಯಮಿಗಳನ್ನು ಬೆಳಕಿಗೆ ತಂದ ಕೀರ್ತಿಯೂ ಅವರಿಗೆ ಸಲ್ಲುತ್ತದೆ. ಪತ್ರಿಕೋದ್ಯಮಕ್ಕಿಂತಲೂ ಹೆಚ್ಚಾಗಿ ಪುಟ್ಟ ಸ ಪುಟ್ಟಸ್ವಾಮಯ್ಯನವರಿಗೆ ಇದ್ದದ್ದು ರಂಗಭೂಮಿಯ ನಂಟು. ಶಹಜಹಾನ್ ಅವರ ಮೊದಲ ನಾಟಕ. Gautama Buddha light of Asia ಗ್ರಂಥದಿಂದ ಪ್ರಭಾವಿತವಾದದ್ದು. ಈ ಎರಡೂ ನಾಟಕಗಳನ್ನು ಚಂದ್ರಕಲಾ ನಾಟಕ ಮಂಡಳಿಯ ಹೆಸರಾಂತ ನಟ ಮಹಮ್ಮದ್ ಪೀರ್ ರಂಗದ ಮೇಲೆ ಯಶಸ್ವಿಯಾಗಿ ಪ್ರಯೋಗಿಸಿದರು. ಕನ್ನಡ ರಂಗಭೂಮಿಗೆ ಹೊಸ ಆಯಾಮವಿತ್ತ ಈ ನಾಟಕಗಳಿಂದ ಉತ್ತೇಜನಗೊಂಡ ಪುಟ್ಟಸ್ವಾಮಯ್ಯ ಮುಂದೆ ಕುರುಕ್ಷೇತ್ರ, ಯಜ್ಞಸೇನಿ, ಅಕ್ಕಮಹಾದೇವಿ, ಸಂಪೂರ್ಣ ರಾಮಾಯಣ, ದಶಾವತಾರ, ಪ್ರಚಂಡ ಚಾಣಕ್ಯ, ಬಿಡುಗಡೆಯ ಪಿಚ್ಚುಗತ್ತಿ ಮೊದಲಾದ ನಾಟಕಗಳನ್ನು ಬರೆದು ರಂಗಭೂಮಿಗೆ ವಿಶಿಷ್ಟ ಕೃತಿಗಳನ್ನು ಕಾಣಿಕೆಯಾಗಿ ನೀಡಿದರು. ಗುಬ್ಬಿ ವೀರಣ್ಣನವರು ಕುರುಕ್ಷೇತ್ರ, ದಶಾವತಾರ, ಅಕ್ಕಮಹಾದೇವಿ ನಾಟಕಗಳನ್ನು, ಕನ್ನಡ ಥಿಯೇಟರ್ಸ್ನ ಎಂ ಸಿ ಮಹದೇವಯ್ಯನವರು ಸಂಪೂರ್ಣ ರಾಮಾಯಣ, ಚಿರಕುಮಾರ ಸಭಾ ಮೊದಲಾದ ನಾಟಕಗಳನ್ನು ಪ್ರದರ್ಶಿಸಿದರು. ಕನ್ನಡ ನಾಡಿನಾದ್ಯಂತ ಈ ನಾಟಕಗಳು ಸಾವಿರಾರು ಪ್ರದರ್ಶನಗಳನ್ನು ಕಂಡವು. ಚುರುಕಾದ ಸಂಭಾಷಣೆ, ಇಂಪಾದ ಸಂಗೀತ ಪುಟ್ಟಸ್ವಾಮ ಪುಟ್ಟಯ್ಯ ಸ್ವಾಮಿಯವ ಪುಟ್ಟಸ್ವಾಮಯ್ಯನವರ ನಾಟಕಗಳ ವಿಶೇಷ. ಅವರ ನಾಟಕಗಳು ಕನ್ನಡ ರಂಗಭೂಮಿಯನ್ನು ಶ್ರೀಮಂತಗೊಳಿಸಿ ಹವ್ಯಾಸಿ ನಾಟಕಗಳಿಗೆ ಹೊಸ ಆಯಾಮ ನೀಡಲು ಸಹಾಯಕಾರಿಯಾದವು. ಕೇವಲ ನಾಟಕ ಕೃತಿಗಳನ್ನು ಮಾತ್ರವಲ್ಲ, ಪುಟ್ಟಸ್ವಾಮಯ್ಯ ಕಾದಂಬರಿಗಳನ್ನು ಸಹ ರಚಿಸಿದ್ದಾರೆ. ರೂಪಲೇಖ ಇವರ ಪ್ರಥಮ ಕಾದಂಬರಿ.
ಇದು ಪ್ರೌಢದೇವರಾಯನ ಕಾಲಕ್ಕೆ ಸಂಬಂಧಿಸಿದ ಚಾರಿತ್ರಿಕ ಕಾದಂಬರಿ. ಮಲ್ಲಮ್ಮನ ಪವಾಡ ಅವರ ಜನಪ್ರಿಯವಾದ ಮತ್ತೊಂದು ಕಾದಂಬರಿ. ಮುಂದೆ ಇದು ಚಲನಚಿತ್ರವಾಗಿ ಪ್ರಸಿದ್ಧಿ ಪಡೆಯಿತು. ಸಮಾಜ ಸುಧಾರಕ ಬಸವಣ್ಣನವರನ್ನು ಕುರಿತು ಹಲವಾರು ಕೃತಿಗಳನ್ನು ಪುಟ್ಟಸ್ವಾಮಯ್ಯ ರಚಿಸಿದ್ದಾರೆ. ಉದಯರವಿ, ರಾಜ್ಯಪಾಲ, ಕಲ್ಯಾಣೇಶ್ವರ, ನಾಗಬಂಧ, ಮುಗಿಯದ ಕನಸು ಅವುಗಳಲ್ಲಿ ಪ್ರಮುಖವಾದವು. ಚಾಲುಕ್ಯ ತೈಲಪ, ಅಭಿಸಾರಿಕೆ, ಹೂವು ಕಾವು ಮುಂತಾದವು ಅವರು ರಚಿಸಿರುವ ಇನ್ನಿತರ ಕಾದಂಬರಿಗಳು. ಪುಟ್ಟಸ್ವಾಮಯ್ಯ ಕತೆ ಹಾಗೂ ಕವಿತೆಗಳನ್ನು ರಚಿಸಿದ್ದಾರೆ. ಧ್ರುವಸ್ವಾಮಿನಿ, ನಾಟ್ಯಮೋಹಿನಿ ಅವರ ಪ್ರಕಟಿತ ಕಥಾಸಂಗ್ರಹಗಳು. ಶ್ರೀದುರ್ಗಾ, ಚಂಗಲೆಯ ಬಲಿದಾನ ಮಕ್ಕಳ ನಾಟಕಗಳು. ಇವನಲ್ಲ ತಾರಾ ಶಂಕರ್ರಾಯ್ ಅವರ ಪ್ರಸಿದ್ಧ ಬಂಗಾಳಿ ಕಾದಂಬರಿಯ ಅನುವಾದ. ನಾಟ್ಯರಂಗ, ಚಿತ್ರರಂಗ ಇವರ ಪ್ರಬಂಧ ಸಂಕಲನಗಳು. ಕುರುಕ್ಷೇತ್ರ ನಾಟಕ ತೆಲುಗು ಭಾಷೆಗೂ, ಕನ್ನಡ ಕಲ್ಯಾಣಕ್ರಾಂತಿ ಕಾದಂಬರಿ ಹಿಂದಿ ಭಾಷೆಗೂ ಅನುವಾದಗೊಂಡಿವೆ. ಪುಟ್ಟಸ್ವಾಮಯ್ಯ ಚಲನಚಿತ್ರರಂಗದಲ್ಲೂ ಕಾರ್ಯನಿರ್ವಹಿಸಿದ್ದಾರೆ. ಸುಭದ್ರ, ಜೀವನ ನಾಟಕ ಚಲನಚಿತ್ರಗಳಿಗೆ ಸಹ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಪುಟ್ಟಸ್ವಾಮಯ್ಯ ಅವರಿಗೆ ಅನೇಕ ಪ್ರಶಸ್ತಿ, ಗೌರವಗಳು ಸಂದಿವೆ. ಅವರ ಕ್ರಾಂತಿಕಲ್ಯಾಣ ಕಾದಂಬರಿಗೆ ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಕುರುಕ್ಷೇತ್ರ ನಾಟಕಕ್ಕೆ ಮೈಸೂರು ಸರ್ಕಾರ ಪ್ರಶಸ್ತಿ ನೀಡಿ ಗೌರವಿಸಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಅವರಿಗೆ ಫೆಲೋಶಿಪ್ ನೀಡಿ ಗೌರವಿಸಿತು. ಕನ್ನಡ ಸಾಹಿತ್ಯ ರಂಗಭೂಮಿಗೆ ವಿಶಿಷ್ಟ ಕೊಡುಗೆ ನೀಡಿದ್ದ ಪುಟ್ಟಸ್ವಾಮಯ್ಯ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಜನವರಿ ಇಪ್ಪತ್ತೈದರಂದು ನಿಧನರಾದರು.